ರಾಮು, ಏ ರಾಮು, ರಾಮಚಂದ್ರ, ಏ ರಾಮು, ಏನು ಹುಟ್ಟೋಯ್ದನ್ ಹೊಟ್ಟೆಲ್ ನನ್ ಕರ್ಮಕ್ಕೆ. ತ್ರೇತಾಯುಗದಲ್ಲಿ ಆ ಶ್ರೀರಾಮಚಂದ್ರ ತಂದೆ ತಾಯಿ ಮಾತ್ ಕೇಳ್ಕೊಂಡ್ ಕಾಡ್ಗ್ ಹೋದ. ಇದು ಕಾಡ್ಗ್ ಹೋಗೋದ್ ಬೇಡ, ಹೊತ್ತು ಹೊತ್ತಿಗೆ ಮನೆಗ್ ಬಂದು ನನ್ನ ಮಾತ್ ಕೇಳ್ಕೊಂಡಿದ್ರೆ ಸಾಕು. ಓ ಭಾವ, ಯಾವಾಗ ಬಂದದ್ದು?
ದನ ತನ್ ಕರುನ ರಾಮು ರಾಮು ಅಂತ ಕೂತಿದ್ದಾಗ್ಲೆ. ಹ್ಮ್,
ನಾನೊಂದ್ ದನಾನೇ ಸೈ ಮಾರೇರೆ, ಯಾವಾಗ ಕರು ಕೊಟ್ಟಿಗೆ ಬರುತ್ತೆ ಅಂತ ಕಾಯೋ ಪರಿಸ್ಥಿತಿ ನಂದು. ಇದು ಯಾವ ಮರದ ಬುಡದಡಿ ಪುಸ್ತಕ ಹಿಡ್ಕೊಂಡ್ ಕೂತಿದ್ಯೋ ಆ ದೇವ್ರೇ ಬಲ್ಲ. ಎಲ್ಲಾರು ಊಟ ಮಾಡ್ಕೊಂಡ್ ಹೊಟ್ಟೆ ತುಂಬಿಸ್ಕೊಳ್ಳೋದು ನೋಡಿದೀನಿ, ಇದು ಹಾಳಾದ ಪುಸ್ತಕ ಓದ್ಕೊಂಡ್ ಹೊಟ್ಟೆ ತುಂಬಿಸ್ಕೊಳ್ಳುತ್ತೆ.
ಅವನು ಓದಿದ್ರೆ ನಿನ್ ಗಂಟೆ ಅಂತ ಖರ್ಚಾತು ಸಾತು.
ನನ್ನ ಗಂಟಲ್ಲ, ಅವನ ಅಪ್ಪನ ಗಂಟು ಖರ್ಚಾಗುತ್ತೆ. ವಯಸ್ಸಿಗೆ ಬಂದ್ ಹುಡುಗ ಎಂತರ ಒಂದ್ ಕೆಲಸ ಮಾಡು ಅಂದ್ರೆ ಶುದ್ಧ ಸೋಂಬೇರಿ. ಮನೆ ಸುತ್ತ ಇರೋ ಐದ್ ಎಕರೆ ಗೆದ್ದೆ ಕೆಲಸ ಮಾಡ್ಕೊಂಡಿರೋ ಅಂದ್ರೆ ಗುದ್ಲಿ ಹೊಡಿಯೋಕ್ ಬರ್ತಾನೆ. ನಾನು ಪಿ ಯು ಸಿ ಪಾಸ್ ಮಾಡ್ದವನು ಆಫೀಸ್ ಕೆಲ್ಸಕ್ಕೆ ಸೇರ್ತೀನಿ ಅಂತಾನೆ. B A M A pass ಮಾಡ್ದವ್ರೆ ಕುರಿ ಎಮ್ಮೆ ಮೇಯ್ಸ್ಕೊಂಡಿದ್ದಾರೆ. ಇನ್ನೊಂದ್ ಪುಟ್ಕೋಸಿ ಪಿ ಯು ಸಿಗೆ ಅದ್ ಯಾವ ತಾಂಬೂಲ ಕೊಟ್ಟು ಆಫೀಸ್ ಕೆಲಸ ಕೊಡ್ತಾನೋ ನಾ ಕಾಣೆ.
ಗದ್ದೆ ಮಾಡದೇ ಇದ್ರೆ ಹೋಗ್ಲಿ ಬಿಡು ಸಾತು, ಒಂದ್ ಕಿರಾಣಿ ಅಂಗಡಿನೋ ಸಾಂಬ್ರಾಣಿ ಅಂಗಡಿನೋ ಹಾಕೊಟ್ರಾತು. ಜವಾಬ್ದಾರಿ ಬಿದ್ಮೇಲೆ ಎಲ್ಲ ಸರಿ ಹೋಗುತ್ತೆ. ಆಮೇಲೆ ಅವ್ನಿಗೊಂದ್ ಮದುವೆ ಮಾಡ್ಬಿಟ್ರೆ ಕಣ್ ಮುಂದೆ ಮಾಣಿ ಇದ್ದಂಗಾತು.
ಇದೇ ಉಪಾಯ ನಾನು ಹೇಳ್ದೆ. ಇಲ್ಲೇ ಎಂತರ ಒಂದ್ ಅಂಗಡಿ ಪುಂಗಡಿ ಹಾಕೊಂಡ್ ಕಣ್ಮುಂದಿರು, ಹೇಗೂ ಸೀತಾ ನಮ್ ಸೋದಕ್ಕೆ ಸಂಬಂಧ, ಅವಳನ್ನ ಮದುವೆ ಆಗು ಅಂತ. ಅವನ್ ಸುತಾರಾಮ್ ಒಪ್ತಾ ಇಲ್ಲ. ನಂಗ್ ಸೀತಾನೂ ಬೇಡ, ಅಂಗಡಿನೂ ಬೇಡ, ನಾನ್ ಬೆಂಗಳೂರಿಗೆ ಹೋಗಿ ಕೆಲ್ಸಕ್ ಸೇರಿ ನನಗ್ ಒಪ್ಪಿಗೆ ಆಗುವಂತಹ ಕಲ್ಪನಾ ಸುಂದರಿನ ಮದುವೆ ಆಗ್ತೀನಿ ಅಂತಾನೆ. ಅವನಿಗೆ ದೊಡ್ಡೋರು ಅಂದ್ರೆ ನೀವೇ ನೀವೇ ಸ್ವಲ್ಪ ಬುದ್ಧಿ ಹೇಳಿ.
ಆಯ್ತು, ನನ್ ಕೈಲಾದ್ ಮಾಡ್ತೀನಿ.
ಕೈನಲ್ಲಾದ್ರೂ ಮಾಡಿ ಕಾಲಲ್ಲಾದ್ರೂ ಮಾಡಿ, ಒಟ್ನಲ್ಲಿ ಅವ್ನ್ ಹಾದಿಗ್ ಬಂದ್ರೆ ಸೈ.
ಅಲ್ಲಿ ಬರ್ತಿರೋದು ನಮ್ ಸೀತಾ ಅಲ್ವಾ?
ಹೌದು. ಹಯ್ಯ, ಈ ಹುಡುಗಿ ಇನ್ನೊಂದ್ ಕಥೆ. ಇಷ್ಟು ವಯಸ್ಸಾದ್ರೂ ಇನ್ನೂ ದೊಡ್ಡೋಳಾಗಿಲ್ಲ. ಈಗ ಡಾಕ್ಟರ್ ಹತ್ರ ಔಷಧಿ ಮಾಡಿಸ್ತಿದ್ದಾರೆ.
ಕೆಲವರ ದೇಹ ಪ್ರಕೃತಿನೇ ಹಾಗೆ. ಇವ್ರ ತಾಯಿ ಧನಲಕ್ಷ್ಮಿ ಕೂಡ ಲೇಟ್ ಆಗಲ್ವೇ ದೊಡ್ಡಳಾಗಿದ್ದು. ಆಗ ನಿನ್ ತಮ್ಮ ಎಷ್ಟು ಚಡ್ಪಡಿಸ್ತಾ ಇದ್ದ, ನಮ್ ಕೊಟ್ಟಿಗೆಯಲ್ಲಿರೋ ದನಗಳಿಗೆಲ್ಲ ಬೆದೆ ಬರುತ್ತೆ, ಈ ಧನಲಕ್ಷ್ಮಿಗಿನ್ನೂ ಬೆದೆ ಬಂದಿಲ್ಲ ಅಂತ.
ಎಲ್ಲಿಂದ ಬರ್ತಿದೀಯ ಸೀತಾ?
ಡಾನ್ಸ್ ಕ್ಲಾಸಿಂದ ಅತ್ತೆ. ಅತ್ತೆ, ರಾಮು ಎಲ್ಲಿ? ಜೋಯಿಸ್ರ ತೋಟದಲ್ಲಿ ಚಕೋತ್ನ ಹಣ್ಣು ಕೇಳ್ಬೇಕಿತ್ತು.
ಅವನ್ ಮನೇಲಿ ಎಲ್ಲಿರ್ತಾನಮ್ಮ, ಯಾವ್ದಾದ್ರು ಮರದ ಕೆಳಗ್ ಪುಸ್ತಕ ಹಿಡ್ಕೊಂಡ್ ಕೂತಿರ್ತಾನೆ. ಅವನ್ ಸ್ವಲ್ಪ ಹುಡುಕ್ ಕರ್ಕೊಂಡ್ ಬರ್ತೀಯಾ?
ಹ್ಮ್,
ಊಟಕ್ ಹೊತ್ತಾಯ್ತು, ಇವತ್ತು ಭೀಮ್ ಅಮಾವಾಸ್ಯೆ ಬೇರೆ.
ಆ ಈಗ್ಲೇ ಕರ್ಕೊಂಡ್ ಬರ್ತೀನತ್ತೆ.
ಇವಳು ರಾಮು ಅಂದ್ರೆ ಜೀವನೇ ಬಿಡ್ತಾಳೆ. ಅವನು ಇವಳು ನೆರಳು ಕಂಡ್ರೆ ಮೂರ್ ಮಾರ್ ಹಾರ್ತಾನೆ. ಇವಳು ಹುಟ್ಟಿದಾಗ ನನ್ ಮಗಂಗೆ ತಂದ್ಕೋತೀನಿ ಅಂತ ನನ್ ತಮ್ಮಗ್ ಮಾತ್ ಬೇರೆ ಕೊಟ್ಟಿದ್ದೀನಿ. ಈ ರಾಮು ನೋಡಿದ್ರೆ ಮೂರ್ ಹೊತ್ತು ಪುಸ್ತಕ ಹಿಡ್ಕೊಂಡ್ ಕೂತಿರ್ತಾನೆ. ಇವ್ರಿಬ್ಬರಿಗದ್ ಹ್ಯಾಗ್ ಮದುವೆ ಮಾಡೋದು ನಂಗಂತೂ ಗೊತ್ತಾಗ್ತಾ ಇಲ್ಲ.
ಬೇಗ ಹೊಲಗ ಊದಿಸ್ಬಿಡು ಸಾತು. ಆಮೇಲೆ ರಾಮ ಮೂರೊತ್ತು ಪುಸ್ತಕ ಹಿಡ್ಕೊಳ್ಳೋದ್ ಬಿಟ್ಟು ಸೀತೆಯನ್ನು ಹಿಡ್ಕೊಂಡು ಕೂತಿರ್ತಾನೆ. ಹೌದು, ಪರೀಕ್ಷೆ ಎಲ್ಲ ಮುಗ್ದೋಯ್ತಲ್ಲ, ರಾಮು ಇವಾಗ ಯಾವ ಪುಸ್ತಕ ಓದೋದು?
ತನ್ವೀ ಶ್ಯಾಮ ಶಿಖರಿದಶನ ಪಕ್ವಬಿಂಬಾದರೋಷ್ಠಿ ಮಧ್ಯಕ್ಷಾಮ ಚಕಿತಹರಣಿ ಪ್ರೇಕ್ಷಣಾ ನಿಮ್ನ ನಾಭಿಹಿ ಕ್ಷೋಣಿಬಾರ ದಲಸಗಮನ ಸ್ತೋಕನಾಮ್ರಾಸ್ಥನಾಭ್ಯಾಂ ಯಾ ತತ್ರಾಸ್ಥೆ ಯುವತಿ ವಿಷಯೇ ಶಿಷ್ಟಿರಾದ್ಯೇವ ಧಾತುಹು. ಹೊಂಬಳ್ಳಿಯಂತೆ ಕೋಮಲವಾದ ಮೈಕಟ್ಟು, ಮಧ್ಯಪ್ರಾಯ, ಮೊಗ್ಗೆಯಂತಿರುವ ದಂತ ಪಂಕ್ತಿಗಳು, ತೊಂಡೆ ಹಣ್ಣಿನಂತಿರುವ ಚೆಂದುಟಿ, ಸಣ್ಣ ನಡು, ಬೆದರುಗಣ್ಣಿನ ಹಲ್ಲೆಯಂತೆ ಚಂಚಲವಾದ ಕಣ್ಣುಗಳು, ನಿತಂಬ ಭಾರದಿಂದ ಮೇಲ್ನಡೆ, ತನ ಮುಂಭಾರದಿಂದ ಬಾಗಿದ ಮೈ, ಇಂತಹ ಸೌಂದರ್ಯ ನಿಧಿಯು ಬ್ರಹ್ಮನ ಆದ್ಯ ಸೃಷ್ಟಿ ಎಂಬ ಭಾವವನ್ನು ಮೂಡಿಸುವುದು. ಆಹಾ, ಏನ್ ಅಲಂಕಾರ, ಏನ್ ಉಪಮೇಯ! ಇಂಥ ಹುಡುಗಿ ಸಿಕ್ಕಿದ್ರೆ ಯಾವ ಅಲಂಕಾರನೂ ಬೇಡ. ಆದ್ರೆ ಕಾಳಿದಾಸ ಬರ್ದ ರೀತಿ ಒಂದ್ ಹುಡುಗಿನೂ ನನ್ಗೆ ಇಷ್ಟುವರೆ ಕಣ್ಣಿ ಬೀಳ್ಲಿಲ್ವಲ್ಲ. ಅವ್ನ್ ಬರ್ದಿದ್ದೆಲ್ಲ ಸುಳ್ಳ. ಕಾಳಿದಾಸ ಬರ್ದಿದ್ ಸುಳ್ಳಾದ್ರೂ ಜಕಣಾಚಾರಿ ಕೆತ್ತಿದ್ ಸುಳ್ಳಲ್ಲ. ಅವನ್ ಹೀಗ್ ಕೆತ್ತಿರ್ಬೇಕಾದ್ರೆ ಈ ರೀತಿ ಹುಡುಗಿ ನೋಡಿರ್ಲೇಬೇಕು. ಆಹಾ, ಎಂತ ಆಕಾರ! ಏನೇನ್ ಎಲ್ಲೆಲ್ಲಿರ್ಬೇಕು ಅಲ್ಲಲ್ಲೇ ಇದೆ, ಹೆಚ್ಚು ಇಲ್ಲ ಕಡಿಮೆನೂ ಇಲ್ಲ. ಇಂಥವಳನ್ ಯಾವ ಹೆಸರನ್ನ ಬೇಕಾದ್ರೂ ಕರಿಬಹುದು. ಮೀನಂತ ಕಣ್ಣವಳು ಮೀನಾಕ್ಷಿ. ಆಹಾ, ಈ ರೀತಿ ಹುಡುಗಿನ ಎಲ್ಲಿ ಅಂತ ಹುಡ್ಕೋದು? ಎಷ್ಟಾದ್ರೂ ಇದು ಚಿಕ್ಕ ಹಳ್ಳಿ, ಇಲ್ಲಿ ಗಾಳ ಹಾಕಿದ್ರೆ ಸಿಗೋದು ಬರೀ ಬಂಗಡಿ ಮೀನುಗಳು. ಬೆಂಗಳೂರಂತ ಸಾಗರದಲ್ಲಿ ಗಾಳ ಹಾಕಿದ್ರೆ ಕಾಳಿದಾಸ ವರ್ಣಿಸಿದ ಸುಂದರಿ ಸಿಗಬಹುದು. ಹೇಗಿದ್ರು ಸೀನು ಮಾವನ್ ಕಾಗದ ಬರ್ದಿದ್ದೀನಿ ಬೆಂಗಳೂರಲ್ಲೇ ಒಂದ್ ಕೆಲ್ಸ ಹುಡ್ಕು ಅಂತ. ಅಲ್ಲಿ ಕೆಲ್ಸ ಸಿಕ್ಕಿದ ಕೂಡ್ಲೆ ಬೆಂಗಳೂರಿಗೆ
ಹಾರ್ ಬಿಡ್ತೀನಿ ಅಂತ ಕೂತಿದ್ದಾನೆ. ನೀವೇ ಸ್ವಲ್ಪ ಬುದ್ಧಿ ಹೇಳಿ ಅವನಿಗೆ.
ಆಯ್ತು, ನಾನಿನ್ ಬರ್ತೀನಿ.
ಈ ಹುಡುಗಿ ಅವನ್ನ ಎಳ್ಕೊಂಬರ್ತೀನಿ ಅಂತ ಹೇಳಿ ಹೋಗಿ ಅದೆಲ್ಲ ಲಲಿತಾ ಕೂತ್ಕೊಂಟೋ ಏನೋ.
ಬಾ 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 ಬಾ, ಏಯ್ ಬಾ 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 ಬಾ.
ಹಾ,
ಏಯ್ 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 ಬಿಡೆ.
ದನ ಎಳ್ಕೊಂಡ್ ಬಂದಾಗ ಎಳ್ಕೊಂಡ್ ಬಾ ಅಂತ ಅತ್ತೆ ಹೇಳಿದಾರೆ. ಬಾ ಬಾ ಬಾ, ಏಯ್ ಏಯ್
ಏಯ್.
ಎಂತಾಯ್ತು ಸಂಕು?
ಏಯ್ ಬಾ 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 ಬಾ, ಆ ಆ ಆ ಬಾ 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 ಬಾ. ಹಾ ಅತ್ತೆ, ರಾಮು ಮರದ ಕೆಳಗೂ ಇಲ್ಲ, ಮರದ ಮೇಲೂ ಇಲ್ಲ.
ಮರದ ಮೇಲೆ ಇರೋಕವನೇನ್ ಮಂಗವೇನೆ? ಕರುನ್ ಯಾಕೆ ಕೇಳ್ಕೊಂಬಂದೆ?
ತೋಟಕ್ ನುಗ್ಗಿ ಹಾಳ್ ಮಾಡ್ತಾ ಇತ್ತು, ಅದಕ್ಕೆ ಎಳ್ಕೊಂಡ್ ಬಂದೆ ಈ ರಂಡೆ ಕರುಣ.
ನಂಗ್ ಹೊಟ್ಟೆ ಹಸಿತಾ ಇದೆ. ಈ ಮಾಣಿ ಎಲ್ಲಿ ಹೋತೋ ಏನೋ.
ನಾನು ಕೃಷ್ಣನ್ ದೇವಸ್ಥಾನ ಕಡೆ ಹೋಗ್ತಿದ್ದೀನಿ, ಅಲ್ಲಿ ಸಿಕ್ಕಿದ್ರೆ ಕಳಿಸ್ತೀನಿ.
ಹ್ಮ್.
ವಿಪುಲವಾದ ನಿತಂಬ, ಬಡ ನಡು, ಉನ್ನತವಾದ ವಕ್ಷಸ್ಥಲ, ವಿಶಾಲ ಕಣ್ಣುಗಳು. ಎದುರುಗಡೆ ಬರುತ್ತಿರುವ ಇವಳು ನನ್ನ ಜೀವಿತವೇ ಆಗಿದ್ದಾಳೆ. ವಿಪುಲವಾದ ನಿತಂಬ, ಬಡ ನಡು, ಉನ್ನತವಾದ ವಕ್ಷಸ್ಥಳ, ವಿಶಾಲ ಕಣ್ಣುಗಳು. ಎದುರುಗಡೆ ಬರುತ್ತಿರುವ ಇವಳು ನನ್ನ ಜೀವಿತವೇ ಆಗಿದ್ದಾಳೆ.
ಆ? ರಾಮ ರಾಮ, ಏನಪ್ಪ ರಾಮು ಇದು? ಎಲ್ಲಾರು ಮರ ನಪ್ಕೊಂಡು ಅಪ್ಪಿಕೋ ಚಳುವಳಿ ಆಚರಿಸೋದ ನೋಡಿದೀನಿ, ಆದ್ರೆ ನೀನು ಈ ಶಿಲಾ ಪ್ರತಿಮೆ ನಪ್ಕೊಂಡು ಯಾವ ಚಳುವಳಿ ಆಚರಿಸ್ತಾ ಇದೀಯಾ?
ಆ ದೊಡ್ಡಪ್ಪ, ಅಪ್ಪಿಕೋ ಚಳುವಳಿ ರೀತಿನೇ ಇದು ತಬ್ಬಿಕೋ ಚಳುವಳಿ.
ಅನಾಥವಾಗಿ ಬಿದ್ದಿರೋ ಇಂಥ ಪ್ರತಿಮೆಗಳನ್ನ ರಕ್ಷಿಸಬೇಕೆಂಬ ಅರಿವನ್ನ ಜನರಲ್ಲಿ ಮೂಡಿಸೋ ಸಲುವಾಗಿ ಈ ಚಳುವಳಿ ಪ್ರಾರಂಭ ಮಾಡ್ತಾ ಇದ್ದೀನಿ.
ಅದಿರ್ಲಪ್ಪ, ಅಪ್ಪಿಕೋ ತಪ್ಪಿಕೋ ನಂಬ್ಕೊಂಡು ಕೂತ್ರೆ ಹೊಟ್ಟೆ ತುಂಬ್ಕೋ ಚಳವಳಿ ಎಲ್ಲಾಗತ್ತೆ? ಉದ್ಯೋಗಂ ಪುರುಷ ಲಕ್ಷಣಂ ಅಂತ ಗಾದೆನೇ ಇದೆ. ನಿಂಗೆ ನಿಮ್ ಮನೆ ಜವಾಬ್ದಾರಿ ಹೊರೋ ವಯಸ್ಸಾತು, ಮನೆ ಬದಿ ಇರೋ ಗದ್ದೆ ನೋಡ್ಕೊಂಡು ಜೊತೆಗೆ ಸೀತಾನ ಮದುವೆ ಆದ್ರೆ ಸಾತು ಸ್ವಲ್ಪ ಜವಾಬ್ದಾರಿ ಕಡಿಮೆ ಆಗುತ್ತೆ.
ನಾನು ಬೆಂಗಳೂರಲ್ಲಿರೋ ಸಿನಿಮಾವನ್ ಕಾಗದ ಹಾಕಿದ್ದೀನಿ. ಕೆಲ್ಸ ಸಿಕ್ಕಿದ್ಮೇಲೆ ಬೆಂಗಳೂರಿಗೆ ಹೋಗ್ತೀನಿ. ನಾನಂತೂ ಸೀತನ್ ಮದ್ವೆ ಆಗೋದೇ ಇಲ್ಲ. ನನ್ ಹೆಂಡತಿ ಅಂದ್ರೆ ಹೇಗಿರ್ಬೇಕು ಗೊತ್ತಾ? ಕಾಳಿದಾಸನ ಶಾಕುಂತಲೆ.
ನಿನ್ ತಲೆ ಶಾಕುಂತಲೆ ಊರ್ವಶಿ ಮೇನ್ಕೆರೆಲ್ಲ ಕಾಲ್ಪನಿಕ ಸುಂದರಿಯರು, ಅವರು ನಿಜ ಜೀವನದಲ್ಲಿ ಕಾಣಿಸಲ್ಲ. ನಮ್ ಸೀತಾಮೈ ಮೇಲೂ ವರ್ಷದ ನೀರ್ ಬಿತ್ತು ಅಂದ್ರೆ ಅವಳು ಅದೇ ತರ ಆಗ್ತಾಳೆ. ಆಗ ನಿನ್ ಖುಷಿಗ್ ಬೇಕು ಅಂದ್ರೆ ಸೀತಾ ಅನ್ನೋ ಹೆಸರು ಕಿತ್ತು ಶಾಕುಂತೆ ಅಂತ ಇಟ್ಕೋ.
ಕಾಗೆ ನವಿಲಾಗೋದು ಹೇಗೆ ಸಾಧ್ಯವಿಲ್ವೋ ಹಾಗೆ ಸೀತಾ ಶಕುಂತಲೆ ಆಗೋದು ಸಾಧ್ಯ ಇಲ್ಲ. ಬೆಳೆಯೋ ಗಿಡ ಮೊಳಕೆ ಹೊಡೆಯೋಲ್ಲ ಗೊತ್ತಾಗುತ್ತೆ.
ಮೊಳಕೆ ಹೊಡೆಯಕ್ ಮುಂಚೆನೆ ಸೀತಾ ಬಗ್ಗೆ ನೀನು ಈ ನಿರ್ಧಾರ ತಗೊಳ್ರೆ ಹೇಗೆ? ಏನ್ ಗಂಗೂಬಾಯ್, ದೇವಸ್ಥಾನಕ್ ಬಂದ್ಯಾ?
ಹೌದಯ್ಯ.
ಆ? ಈ ಮಾಣಿಗೆ ತಲೆ ತಿರುಗಿರೋದು ಹೌದು, ಅದಕ್ಕೆ ಹೇಗೆ ಗೊತ್ತಿರ್ತಾ ಇದೆ. ಅಪ್ಪನ ಬುದ್ಧಿ ತಪ್ಪದೆ ಬಂತು ಕೆಪ್ಪನನ್ ಮಗನಿಗೆ. ಏ ಮಾಣಿ, ಹುಟ್ಟದಾನಿಂದ ಹೆಣ್ಣು ನೋಡ್ದೇ ಇರೋ ತರ ಅವಳು ನೋಡಿ ಬಾಯಿ ಬಿಟ್ಕೊಂಡು ಜೊಲ್ಲೆ ಯಾಕೋ ಸುರಿಸ್ತಾ ಇದೀಯಾ?
ದೊಡ್ಡಪ್ಪ, ನಾನು ಯಾವ ಹುಡುಗಿನೂ ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಇಲ್ಲ, ಪವಿತ್ರವಾದ ಸೌಂದರ್ಯ ಆರಾಧನೆ ದೃಷ್ಟಿಯಿಂದ ನೋಡ್ತಾ ಇದ್ದೀನಿ.
ಈಗ ಸೌಂದರ್ಯಮಣಿ ಯಾರು ಅಂತ ಗೊತ್ತಾ? ನಿಮ್ ಮನೇಲಿ ಕೆಲಸ ಮಾಡ್ತಿಲ್ಲ ಸಕ್ಕುಬಾಯಿ, ಅವಳ ಮಗಳು ಗಂಗೂಬಾಯಿ. ಇವಳು ಒಂದ್ ವರ್ಷದ ಕೆಳಗೆ ಒಳಗಿದ್ ಮೀನಿದ್ದಾಗಿದ್ಲು. ಮದುವೆಯಾಗಿ ನೀರ್ ಬಿದ್ದಿದ್ದೆ ತಡ ರಳಹದ್ದಿಗೂ ಕಣ್ಣು ಕುಕ್ಕೋ ತರ ಆಗೋದ್ಲು. ನಮ್ ಸೀತಾನು ಮದುವೆ ಆದ್ಮೇಲೆ ಇದೇ ತರ ಆಗೋದು.
ಏನೇ ಆದ್ರೂ ನಂಗ ಸೀತಾ ಬೇಡ. ಅವಳನ್ನ ನೋಡಿದ್ರೆ ಮೈ ಕೂದಲು ನಿಮ್ರೋ ಬದಲು ಮುದ್ರಕೊಳ್ಳುತ್ತೆ.
ಹ್ಮ್, ಕೋಣನ ಮುಂದೆ ಕಿಂದ್ರಿ ಬಾರ್ಸ್ದಂಗಾಯ್ತು. ಸರಿ ಸರಿ, ಅಲ್ಲಿ ನಿಮ್ಮಮ್ಮ ಊಟ ಕಾಯ್ತಾ ಇದ್ದಾಳೆ, ಬೇಗ ಹೊರಡು.
ಆಯ್ತು.
ಏ ಸೀತಾ, ಭಾವನ ಹತ್ರ ಹೇಳ್ ಕಳ್ಸಿದ್ರು ನಿನ್ನ ಭಾವಿ ಗಂಡ ಇನ್ನೂ ಬರ್ಲಿಲ್ವಲ್ಲೇ? ಎಲ್ಲೋ ಆ ದೇವಸ್ಥಾನದ ಹತ್ರ ಪುಸ್ತಕ ಹಿಡ್ಕೊಂಡು ಜಪ ಮಾಡ್ತಾ ಕೂತಿರ್ಬೇಕು. ಹೋಗಿ ದನ ಹೇಳ್ಕೊಂಬರೋ ಹಂಗ್ ದಲ್ದರ ಅಂತ ಹೇಳ್ಕೊಂಡ್ ಬಾ ಹೋಗು.
ಈಗ್ಲೇ ಹೇಳ್ಕೊಂಡ್ ಬರ್ತೀನತ್ತೆ.
ವಿಶಾಲವಾದ ಕಣ್ಣುಗಳು, ಶರತ್ಕಾಲದ ಚಂದ್ರನಂತಹ ಕಾಂತಿಯುಕ್ತವಾದ ಮುಖ, ತಗ್ಗಿರುವ ಭುಜಗಳು, ಉನ್ನತವೂ ಹಾಗೂ ಪುಷ್ಟವಾದ ಸ್ತನಗಳಿಂದ ಸಂಕ್ಷಿಪ್ತವಾಗಿರುವ ಎದೆ, ಬಡನಡು, ಬಲಿಷ್ಠವಾದ ನಿತಂಬ ಮತ್ತು ಜಗನಗಳು, ಕುಟಿಲ ಬೆರಳುಗಳುಳ್ಳ ಪಾದಗಳು, ಹೀಗಿರುವ ಮಾಲವಿಕೆ ಶರೀರವು ನಾಟ್ಯಾಚಾರ್ಯನ ಮನೋಭಿಪ್ರಾಯಕ್ಕನುಗುಣವಾಗೇ ಮೂಡಿದೆ. ಕರೆಮನೆ ಕೃಷ್ಣಯ್ಯ ಹೆಗಡೆ.
ಅಯ್ಯಯ್ಯೋ, ಸೋತೋದೆ ಸೋತೋದೆ. ನನ್ ಕೈ ಮುಟ್ ನೋಡಿದ್ರು ನನ್ ಹೆಣ್ಣು ಅಂತ ಗೊತ್ತಾಗ್ಲಿಲ್ವಾ ನಿನ್ಗೆ?
ನಿನ್ ಕೈ ಮುಟ್ಟೋದಲ್ಲ, ಇಡೀ ನಿನ್ ಮೈ ಮುಟ್ಟಿದ್ರು ನಿನ್ನ ಹೆಣ್ಣು ಅಂತ ಯಾರು ಹೇಳೋದಿಲ್ಲ, ನೀನ್ ಗಂಡೆ.
ಆ ಓಹೋ, ಹಾಗಾದ್ರೆ ಇಡೀ ದೇಶದಲ್ಲಿ ಎಲ್ಲೂ ನಡೀದೇ ಇರೋ ಮದ್ವೆ ನಡೆಯುತ್ತೆ. ಗಂಡು ಗಂಡು ತಾಳಿ ಕಟ್ಟೋದು.
ಯಾಕೆ ನಾನ್ ನಿನ್ ಮದ್ವೆ ಆಗಕ್ಕೆ ನನ್ಗೆ ಬೇರೆ ಯಾವ ಹೆಣ್ಣು ಗತಿ ಇಲ್ಲ ಅಂತ ಅನ್ಕೊಂಡಿದ್ಯಾ?
ಲೊಟ್ಟೆ ಮಾಮ, ನೀನ್ ಅದ್ ಹ್ಯಾಕ್ ಬೇರೆ ಹುಡುಗಿನ ಮದ್ವೆ ಆಗ್ತೀಯೋ ನಾನು ನೋಡ್ತೀನಿ. ನಮ್ಮಪ್ಪ ನನ್ನ ಹುಟ್ಸಿದ್ದೆ ನಿನಗೋಸ್ಕರ. ಹೆಣ್ಮಗು ಹುಟ್ಟಿದ್ರೆ ನಿನಗೆ ತಂದ್ಕೋತೀನಿ ಅಂತ ನಿಮ್ಮಮ್ಮ ಮಾತ್ ಕೊಟ್ಟಿದ್ದಕ್ಕೆ ನನಗೆ ಸೀತೆ ಅಂತ ಹೆಸರಿಟ್ಟಿರೋದು.
ನಮ್ಮ ಅಮ್ಮ ಅವಳ ಮಾತನ್ನ ಉಳ್ಸ್ಕೋಬೇಕು ಅಂದ್ರೆ ಅವಳು ಇನ್ನೊಂದ್ ಮಗನ್ ಹೆರ್ಬೇಕಷ್ಟೇ.
ಆ
ನಾನ್ ಮದ್ವೆ ಆಗೋ ಹುಡುಗಿ ಹೇಗಿರ್ಬೇಕು ಗೊತ್ತಾ? ಕಾಳಿದಾಸನ ಶಾಕುಂತಲೆ ತರ ಇರ್ಬೇಕು.
ನಾನು ಅವ್ರ ತರನೇ ಆಗ್ತೀನಿ. ಈಗ ಬಾ, ಅತ್ತೆ ಊಟ ಕರೀತಿದ್ದಾರೆ.
ಆಮೇಲೆ ಬರ್ತೀನಿ ಹೋಗು,
ಜೊತೆಗ್ ಬರ್ದೆ ಹೋದ್ರೆ ದನ ಎಳ್ಕೊಂಡ್ ಬಂದ ಹಾಗೆ ದರ್ದರ ಎಳ್ಕೊಂಡ್ ಬಾ ಅಂತ ಅತ್ತೆ ಹೇಳಿದ್ದಾರೆ.
ಆಮೇಲೆ ಬರ್ತೀನಿ ಹೋಗೆ, ಸುಮ್ಮನೆ ನನ್ ತಲೆ ತಿನ್ಬೇಡ.
ಬರಲ್ವಾ ನೀನು?
ಏ ಏ ಏ ಏ ಬಿಡೆ ಕತ್ತೆ, ಏಯ್ ಏಯ್ ಬಿಡೆ,
ಬಾ ಹಾ, ಬಾ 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 ಬಾ
ಏಯ್ ಬಿಡೆ, ಏಯ್
ಬಾ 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 ಆ ಆ ಬಾ ಬಾ.
ಬಿಡೆ
ಅತ್ತೆ ತಗೊಳ್ಳಿ ನಿಮ್ಮ ಮಗನ್ನ, ದನ ಎಳ್ಕೊಂಡ್ ಬಂದ ಹಾಗೆ ಎಳ್ಕೊಂಡ್ ಬಂದಿದ್ದೀನಿ.
ಬಿಡೆ ಬಿಡೆ ಕತ್ತೆ ಬಿಡೆ ಬಿಡೆ.
ಬಾ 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 ಆ ಆ ಆ ಬಾ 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 ಆ ಬಾ ಬಾ ತಗೊಳ್ಳಿ ನಿಮ್ಮ ಮಗನ್ನ.
ಹ್ಮ್, ಇವನ್ ಬಗ್ಸಕ್ ನೀನೇ ಸರಿ ಕಣಮ್ಮ. ಏಯ್, ಎಲ್ಲೋ ಅದು ಊಟ ಸಮಯ ಸರಿಯಾಗಿ ಪುಸ್ತಕ ಹಿಡ್ಕೊಂಡ್ ಕೂತಿದ್ದು.
ಹ್ಮ್
ಹಬ್ಬ ಅಂತಿಲ್ಲ, ಹರಿದಿನ ಅಂತಿಲ್ಲ. ಹೋಗ್ ಕೈಕ ತೊಳ್ಕೊ, ಊಟ ಹಾಕ್ತೀನಿ. ಹ್ಮ್, ಬಾಮ್ಮ.
ಯಾಕಮ್ಮ ನನ್ಗೆ ಎರಡೆಲ್ಲ ಒಟ್ಟಿಗೆ ಹಾಕಿರೋದು? ಮಧ್ಯಾಹ್ನದ ರಾತ್ರಿದ ಊಟ ಒಟ್ಟಿಗೆ ಹಾಕಕ?
ಒಟ್ಟಿಗೆ ಹಾಕಿದ್ರು ತಿನ್ಬಿಡೋ ಭೂಪಾನೇ ನೀನು. ಒಂದ್ ರೀತಿ ಗೊತ್ತಿಲ್ಲ, ಒಂದ್ ಮಿತಿ ಗೊತ್ತಿಲ್ಲ. ನಿನ್ ಹೊಟ್ಟೆ ಅಳತೆ ನೋಡಿ ನಾನೇ ಬಡಿಸ್ಬೇಕು. ಮಜ್ಜಿಗೆಯನ್ನ ಹಾಕೋ ಸ್ವಲ್ಪ ತಡ ಆದ್ರೆ ಆ ಪಕ್ಷ ತಗೊಂಡು ಎದ್ದೇ ಬಿಡ್ತೀಯಾ? ಇನ್ನೊಂದೆಲೆ ಸೀತಾಗೆ ಇವತ್ ಭೀಮ್ನ ಅಮಾವಾಸ್ಯೆ ಅಲ್ವಾ, ಮುಂದೆ ಗಂಡ ಹೆಂಡತಿ ಆಗೋರ್ನ ಇವತ್ತೇ ನೋಡೋ ಆಸೆ ಆಯ್ತು, ಅದಕ್ಕೆ ಒಟ್ಟಿಗೆ ಹಾಕ್ದೆ.
ಆ ನಿನ್ನ ಆಸೆಗೆ ಇವತ್ತೇ ಎಳ್ಳು ನೀರು ಬಿಟ್ಬಿಡು. ಅವಳ ಜೊತೆ ಮದ್ವೆ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ಅವಳು ಪೂರ್ವ ಆದ್ರೆ ನಾನು ಪಶ್ಚಿಮ, ಅವಳು ದಕ್ಷಿಣ ಆದ್ರೆ ನಾನು ಉತ್ತರ.
ನೀನ್ ಉತ್ತರ ಅಲ್ಲ, ಉತ್ತರ ಕುಮಾರ. ನಿನ್ ಪೌರುಷ ಏನಿದ್ರು ಈ ಅಮ್ಮ ಮತ್ತೆ ಬಡಪಾಯಿ ಹುಡುಗಿ ಮುಂದೆ, ಉತ್ತರನ್ ಪೌರುಷ ಒಲೆ ಮುಂದೆ, ನಿನ್ನ ಪೌರುಷ ಎಲೆ ಮುಂದೆ. ಮೂರ್ ಕಾಸಿನ ಪ್ರಯೋಜನ ಇಲ್ಲ. ಸೋಂಬೇರಿ ತರ ಯಾವಾಗ್ಲೂ ಈ ಹಾಳು ಪುಸ್ತಕ ಇಟ್ಕೊಂಡ್ ಕಾಲ ಕಳಿತೀಯ. ಗದ್ದೆ ಮಾಡು ಅಂದ್ರೆ ಗುದ್ಲಿಕ್ಕೆ ಬರ್ತೀಯ, ಅಂಗಡಿ ಪಂಗಡಿ ಹಾಕು ಅಂದ್ರೆ ಬಂಗಡಿ ಮೀನಿನ ತರ ಮುಖ ಮಾಡ್ತೀಯ. ಏನಿನ್ ಮುಖಕ್ಕೆ ಈ ರೀತಿ ಹುಡುಗಿ ಸಾಕಾಗಲ್ವಾ? ಹಬ್ಬದ ದಿನ ನನ್ ಕೈ ಬೈಸ್ಕೋಬೇಡ, ಸುಮ್ಮನ್ ತಿನ್ ಹೋಗು. ಬಾ ಮಗಳೇ, ನಾನು ನೀನು ಆಮೇಲೆ ಒಟ್ಟಿಗೆ ಊಟ ಮಾಡೋಣ. ನಿನಗೇನ್ ಮಗಳೇ, ಒಳ್ಳೆ ರತಿ ತರ ಇದೀಯಾ? ನಿನ್ನ ಯಾರು ರಾಜ್ಕುಮಾರ್ನೇ ಬರ್ಸ್ಕೊಂಡ್ ಹೋಗ್ತಾನೆ, ಕೈ ತೊಳ್ಕೊಂಡ್ ಮುಟ್ಬೇಕು ನಿನ್ನ. ಕೆಲವ್ರು ಕೋತಿ ತರ ಇದ್ರು ರತಿ ಅಂತ ಹುಡುಗಿಯರೇ ಬೇಕು ಅವ್ರಿಗೆ.
ಆ
ಹಾ, ಯೋ ಕರ್ಮ ಕರ್ಮ, ಏನ್ ಕೇಳ್ ಬಂತೋ ನಿಂಗೆ ಬಾಳೆ ಎಲೆ ತಿನ್ನೋಕೆ? ಆ ಹಾಳು ಪುಸ್ತಕ ಕೊಡ ಇಲ್ಲಿ. ಹರಿದು ಒಲೆ ಬೆಂಕಿ ಹಾಕಿ ತಣ್ಣಗ್ ಸ್ನಾನ ಮಾಡ್ತೀನಿ. ಪುಸ್ತಕ ಓದೋ ಹುಚ್ಚಲ್ಲಿ ಏನ್ ತಿಂತಾ ಇದೀನಿ ಅನ್ನೋ ಜ್ಞಾನನೂ ಇಲ್ಲ ನಿಂಗೆ.
ಅತ್ತೆ, ರಾಮು ವಿಳ್ಯದೆಲೆ ಮಾತ್ರ ತಿಂತಾನೆ ಅಂತಿದ್ದೆ, ಬಾಳೆ ಎಲೆನೂ ತಿಂತಾನೆ.
ಪುಸ್ತಕ ಒಂದ್ ಕೈಲಿದ್ರೆ ಬಾಳೆ ಎಲೆ ಅಲ್ಲ, ಹುಲ್ಲು ಹಾಕಿದ್ರು ತಿಂತಾನೆ. ಹಾ, ಯಾವತ್ತು ಎಲೆ ಎತ್ತದಿದ್ದವನು ಇವತ್ತೇ ನೀನ್ ಎಲೆ ಎತ್ತೋದು?
ನನ್ ಎಂಜ್ಲೆನ ಇಲ್ಲೇ ಬಿಟ್ರೆ ರಾಮಾಚಾರಿ ಚಿತ್ರದಲ್ಲಿ ಹೀರೋಯಿನ್ ತನ್ನ ಗಂಡನ ಎಂಜ್ಲೆಲೆ ನೆಕ್ಲಿಲ್ವಾ, ಅದೇ ರೀತಿ ಸೀತಾ ನನ್ನ ಎಂಜ್ಲೆಲ್ಲಿ ಊಟ ಮಾಡಿ ನಿನ್ನ ಎಂಜ್ಲೆಲ್ಲಿ ಊಟ ಮಾಡಿದೀನಿ, ನೀನೇ ನನ್ ಗಂಡ ಅಂದ್ಬಿಡ್ತಾಳೆ.
ನಿನ್ನ ಜಿಲ್ಲೆಯಲ್ಲಿ ತಿನ್ನೋ ಕವಳಿಗೆ ಗ್ರಹಚಾರ ಬಿದ್ದಿಲ್ಲ.
ಏ
ನೀನೇ ಅನ್ಕೋಬೇಡ ಸೀತಾ, ಎಂದಿದ್ರು ನೀನೇ ನನ್ ಸೊಸೆ. ಬಾ, ನಾವಿಬ್ರು ಊಟ ಮಾಡೋಣ.
ಆಹಾ, ಅಲ್ ನೋಡಿ ಅತ್ತೆ, ಆಗ್ಲೇ ನಿಮ್ ಮಗ ಪುಸ್ತಕ ಹಿಡ್ಕೊಂಡು ಪೀಠಾರೋಹಣ ಮಾಡಾಯ್ತು.
ಹ್ಮ್,
ಹ್ಮ್, ಹೀಗಾದ್ರೆ ನಮ್ಮಿಬ್ರಿಗೂ ಮದ್ವೆ ಅದ್ ಯಾವಾಗ ಮಾಡ್ತೀರೋ ನೀವು?
ಓದಿ ಓದಿ ಅವನ್ ತಲೆ ಕೆಟ್ಟಿರೋದು ನಿಜ ಹೆಣ್ಣೆ. ಯಾವುದಕ್ಕೂ ಮೊದ್ಲು ನೀನ್ ದೊಡ್ಡೋಳಾಗು, ಆಮೇಲೆ ನಾನೇ ಮುಂದಿಂತು ನಿಮ್ಮಿಬ್ಬರು ಮದುವೆ ಮಾಡಿಸ್ತೀನಿ.
ನಾ ದೊಡ್ಡೋಳಾಗಿದ್ದೀನಲ್ಲ.
ದೊಡ್ಡೋಳಾಗೋದೊಂದು ಈ ರೀತಿ ಅಲ್ವೇ?
ಮತ್ಯಾವ ರೀತಿ ಅತ್ತೆ?
ಮುಂದಕ್ಕೆ ನಿನ್ಗೆ ಗೊತ್ತಾಗುತ್ತೆ. ನೋಡು, ಮೊದ್ಲು ಅವನ ಹತ್ರ ಹೋಗಿ ಅವನ್ ಪುಸ್ತಕ ಸುಚ್ಚಿ ಬಿಡ್ಸು. ಅವನ್ ನಿನ್ ಮದುವೆ ಆಗ್ತೀನಿ ತನ್ನೋವರೆಗೂ ಬೆನ್ ಹತ್ತಿದ್ ಬೇತಾಡ್ದಾಗ ಅವ್ನ್ ಬೆನ್ ಬಿಡ್ಬೇಡ. ಹೋಗು.
ಬಿಡ್ತೀನಾ?
ಹ್ಮ್.
ಏ ಹುಡ್ಗ, ನನ್ನ ಮದ್ವೆ ಆಗು, ಇಲ್ದೇ ಇದ್ರೆ ಬೆನ್ ಹತ್ತಿದ್ ಬೇತಾಳ ತರ ನಿನ್ನ ಬೆನ್ ಹತ್ತು ಅಂತ ಅತ್ತೆ ಹೇಳಿದ್ದಾರೆ.
ನೀನ್ ಬೇತಾಳನೆ, ಆದ್ರೆ ನನ್ ಬೆನ್ ಮಾತ್ರ ಹತ್ಬೇಡ, ಬೇರೆ ಯಾರ್ದಾದ್ರೂ ಬೆನ್ ಇದೆಯಾ ನೋಡು.
ಆ ಏಯ್, ನನ್ ಯಾಕೋ ಮದ್ವೆ ಆಗೋದಿಲ್ಲ? ನಾನು ವಯಸ್ಸಿಗೆ ಬಂದಿದ್ದೀನಿ ಕಣೋ.
ನೀನ್ ವಯಸ್ಸಿಗೆ ಬಂದಿದ್ಯಾ?
ಹ್ಮ್
ಆಹಾ, ಎಲ್ಲಿ ನಿನ್ ಮುಖನ ನೆಟ್ಟಿಗೆ ಇಟ್ಕೊಂಡು ಹಾಗೆ ಕಣ್ಣನ್ ಕೆಳಗ್ ಮಾಡಿ ನಿನ್ ಮುಂದಿರೋ ನೆಲ ನೋಡಿ, ನೆಲ ಕಾಣಿಸುತ್ತಾ ಇಲ್ವೋ ಹೇಳು?
ಹ್ಮ್ ನೆಲ ಕಾಣ್ಸತ್ತೆ.
ಆಹಾ, ಹಾಗಾದ್ರೆ ನಿಂಗೆ ಗೊತ್ತಾಗಿರ್ಬೇಕು ನಿನಗೇನ್ ಆಕಾರ ಇದೆ ಅಂತ. ಕವಿಗಳು ಏನ್ ಹೇಳಿದಾರೆ ಗೊತ್ತಾ? ವಯಸ್ಸಿ ಬಂದ್ ಹುಡುಗಿ ಮುಖ ನೆಟ್ಟಿಗೆ ಇಟ್ಕೊಂಡು ಹಾಗೆ ಕೆಳಗ್ ನೋಡಿದ್ರೆ ನೆಲ ಕಾಣಿಸಲ್ಲ, ಅವಳ ಎದೆ ಕಾಣಿಸುತ್ತೆ ಅಂತ.
ಹಾಗಾದ್ರೆ ಇನ್ನು ದೊಡ್ಡೋಳಾದ್ಮೇಲೆ ಮದ್ವೆ ಆಗ್ತೀಯಾ?
ಇನ್ನೂ ದೊಡ್ಡವಳಾಗಿ ಒಳ್ಳೆ ಅಡಕೆ ಮರ ತರ ಬೆಳೆದು ತುದಿಯ ನಾಲ್ಕು ಕಾಯಿ ನೇತಾಡ್ಸಿದ್ರೆ ಏನ್ ಪ್ರಯೋಜನ ಇಲ್ಲ. ನನಗೆ ಮಾವಿನ ಮರ ತರ ಉಬ್ಬು ತಗ್ಗಿರೋದ್ ಬೇಕು. ಹ್ಮ್,
ಹಾಗಾದ್ರೆ ನನ್ ಮದ್ವೆ ಮಾಡ್ಕೊಳ್ಳಲ್ವಾ?
ಇಲ್ಲ
ಖಂಡಿತ ಮದ್ವೆ ಮಾಡ್ಕೊಳ್ಳಲ್ವಾ?
ಇಲ್ಲ ಇಲ್ಲ ಇಲ್ಲ, ನಮ್ಮಮ್ಮ ನಾನೇ ನಾನು ನಿನ್ ಮದುವೆ ಮಾಡ್ಕೊಳಲ್ಲ. ನಾನ್ ನನ್ ಶಾಕುಂತಲೆನ ಬೆಂಗಳೂರಿಗೆ ಹೋಗಿ ಹುಡುಕ್ತೀನಿ.
ಇರು, ನಮ್ಮ ಅಜ್ಜಿಗೆ ಹೇಳಿ ನಿಂಗ್ ಮಾಡಿಸ್ತೀನಿ.
ಏನ್ ಬೇಕಾದ್ರೂ ಮಾಡ್ಕೋ ಹೋಗು. ಅಜ್ಜಿ ಅಂತೆ ಅಜ್ಜಿ, ಬಾಳಕ್ಕೆ ಬಜ್ಜಿ.
ಬಜ್ಜಿ ಬಜ್ಜಿ ಅಜ್ಜಿ ಅಜ್ಜಿ ಬಜ್ಜಿ ಬಜ್ಜಿ ಅಜ್ಜಿ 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 ಬಜ್ಜಿ ಬಜ್ಜಿ ಅಜ್ಜಿ.
ಸೀತಾ ದೊಡ್ಡೋಳಾಗೋದಿಕ್ಕೆ ಇನ್ನು ಎಷ್ಟು ದಿವಸ ಔಷಧಿ ತಗೋಬೇಕಂತೆ?
ಡಾಕ್ಟರ್ ಹೇಳಿದ್ರು ಈ ಕೊಟ್ಟಿರೋ ವರ್ಷ ಸಾಕು, ದೇಹದಲ್ಲಿ ಏನು ತೊಂದ್ರೆ ಇಲ್ಲದೆ ಇದ್ರೆ ಇನ್ನೊಂದು ವಾರದೊಳಗೆ ದೊಡ್ಡಾಳಾಗ್ಬಹುದು ಅಂದ್ರು.
ದೇಹದಲ್ಲಿ ಏನು ಇಲ್ಲ ಅಂದ್ರ?
ದೇಹದಲ್ಲಿ ಏನು ತೊಂದ್ರೆ ಇಲ್ಲದೆ ಇದ್ರೆ ಇನ್ನೊಂದು ವಾರದೊಳಗೆ ದೊಡ್ಡಾಳಾಗ್ಬಹುದು ಅಂದ್ರು.
ಹಾ ಹಾ,
ಇವಳು ದೊಡ್ಡಾಳಾಗ್ಬೋದು, ಆದ್ರೆ ರಾಮು ಇವಳನ್ನ ಯಾವ ಮದುವೆ ಹಾಕಿ ನಿಂತನೋ ಆ ದೇವರೇ ಬಲ್ಲ. ಅವಂದು ಒಂದೇ ರಾಗ, ಇವಳು ಮದುವೆ ಆಗಲ್ಲ ಅಂತ.
ನೀವ್ಯಾಕ ರಾಮುಗೆ ಸೀತಾನ್ ಕೊಡ್ಬೇಕು ಅಂತ ಇಷ್ಟು ಒದ್ದಾಡ್ತಿರೋ ನಾ ಬೇರೆ ಕಾಣೆ. ಏನ್ ಬೇರೆ ಒಳ್ಳೆ ಹುಡುಗರು ಸಿಗೋದೇ ಇಲ್ವಾ? ನಂಗಂತೂ ನಮ್ ಸೀತನ್ನ ರಾಮು ಕೊಡಕ್ಕೆ ಸ್ವಲ್ಪನೂ ಇಷ್ಟ ಇಲ್ಲ. ಅವನೊಬ್ಬ ಹುಚ್ಚ.
ಏನಾಯ್ತಮ್ಮ ಬಾಬಾ, ಏನಾಯ್ತು?
ಅಜ್ಜಿ, ರಾಮ ಹೆಂಡತಿ ಆಗೋಳು ಕಾಳಿದಾಸನ್ ಶಾಕುಂತಲ ತರನೇ ಇರ್ಬೇಕಂತೆ.
ಏನು, ಅವನ್ ಹೆಂಡತಿ ಆಗೋಳ್ಗೆ ಕೋಳಿ ರೀತಿ ತಲೆ ಇರ್ಬೇಕಂತ?
ಕೋಳಿ ಅಲ್ಲ ಅಜ್ಜಿ, ಕಾಳಿ. ಕಾಳಿದಾಸನ್ ತಲೆ ಅಲ್ಲ, ಶಾಕುಂತಲ ತರನೇ ಇರ್ಬೇಕಂತೆ.
ಓಹೋ, ಬ್ರಹ್ಮನ್ಗಿದ್ದಂಗೆ ನಾಲ್ಕ್ ತಲೆ ಇರ್ಬೇಕಂತ?
ನಾಲ್ಕ್ ತಲೆ ಅಲ್ಲ ಅಜ್ಜಿ, ಶಾಕುಂತಲೆ. ನಾನು ಶಾಕುಂತಲ ತರ ಇಲ್ವಂತೆ.
ಆ, ನಿನ್ ತಲೆ ಚೆನ್ನಾಗಿಲ್ವಂತ?
ಅಯ್ಯೋ
ಎಷ್ಟು ಕೊಬ್ಬವನ್ಗೆ ನಿನ್ನೆ ಹೀಯಾಳಿಸ್ತಾನ? ಅವನ್ ತಲೆ ಒಳ್ಳೆ ತೆಂಗಿನಕಾಯಿ ಕರಟ ಇದ್ದಂಗಿದೆ. ಇರ್ಲಿ, ನಾಳೆ ನಾವಿಬ್ರು ಹೋಗಿ ಅವನ್ ತೆಂಗಿನಕಾಯಿ ತಲೆನ ಒಡೆದು ಒಣ ಕೊಬ್ಬರಿ ಮಾಡೋಣ.
ಏ ಸೀತಾ, ನಿಮ್ಮಿಬ್ರು ಹುಚ್ಚಾಟ ಸಾಕು, ಮೊದ್ಲು ನೀನ್ ಒಳಗ್ ನಡಿ. ಆ ಹುಚ್ಚಿನ ಬಿಟ್ರೆ ಬೇರೆ ಗತಿ ಇಲ್ದವರಾಗ ಆಡ್ತಾಳೆ. ಮೊದ್ಲು ನೀನ್ ದೊಡ್ಡವಳಾಗು, ಆಮೇಲೆ ನಾನೇ ಒಂದ್ ಒಳ್ಳೆ ಗಂಡು ನೋಡಿ ನಿನ್ ಮದುವೆ ಮಾಡ್ತೀನಿ.
ಬೇಡ ಅಜ್ಜಿ.
ಅಯ್ಯೋ, ಅಳ್ಬೇಡ ಕಂದ, ಅಳ್ಬೇಡ ಅಳ್ಬೇಡ.
ಎಲ್ರು ಶ್ರೀಮಂತ ಗಂಡುಗಳೇ ಬೇಕು ಅಂತಾರೆ. ನೀವು ನೋಡಿದ್ರೆ ಸಂಬಂಧಿಕ ಅಂತ ಒಬ್ಬ ಸಾಮಾನ್ಯ ಗಂಡಿಗೆ ನಿಮ್ ಮಗಳನ್ನ ಕೊಡ್ಬೇಕು ಅಂತಿದ್ದೀರಾ. ಈಗಿನ ಕಾಲದಲ್ಲಿ ದುಡ್ಡೇ ಮುಖ್ಯನಮ್ಮ.
ಏನ್ ಮಾಡೋದಪ್ಪ, ನಮ್ ಯಜಮಾನ್ರು ಆ ಉಂಡಾಡಿ ಗುಂಡ ರಾಮುಗೆ ಸೀತನ್ ಕೊಡ್ತೀನಿ ಅಂತ ಮಾತ್ ಕೊಟ್ಬಿಟ್ಟಿದ್ದಾರೆ. ಇವಳು ಕೂಡ ಅವನೇ ನನ್ ಗಂಡ ಅಂತ ಹಚ್ಕೊಂಡ್ ಬೆಳೆದ್ ಬಿಟ್ಟಿದ್ದಾಳೆ. ಎಷ್ಟ್ ಹೇಳಿದ್ರು ಕೇಳಲ್ಲ.
ನೂರು ವರ್ಷ ಆಯ್ತು ನಿಮ್ಮ ಅಳಿಯನ್ಗೆ. ಅವನ ವಿಷಯ ಮಾತಾಡ್ತಿದ್ರೆ ಅವನೇ ಈ ಕಡೆ ಬರ್ತಿದ್ದಾನೆ.
ಏನಪ್ಪ ರಾಮು, ಪುಸ್ತಕ ಹಿಡ್ಕೊಂಡು ದೇವಸ್ಥಾನದ ಕಡೆ ಹೊರಟಿಯಾ? ನೀನ್ ಹೀಗೆ ಕಾಲಹರಣ ಮಾಡೋ ಬದ್ಲು ಹಾಳು ಬಿದ್ದಿರೋ ನಿಮ್ಮ ಐದ್ ಎಕರೆ ಗದ್ದೆನಾದ್ರೂ ಮಾಡ್ಬಾರ್ದಾ? ಗಂಡಸಿಗೆ ಉದ್ಯೋಗನೇ ಲಕ್ಷಣನಪ್ಪ.
ನಿಮ್ ಕೆಲ್ಸ ಎಷ್ಟಿದೆಯೋ ಅಷ್ಟು ನೋಡ್ಕೊಳ್ಳಿ. ನೀವ್ಯಾರು ನಂಗೆ ಹೇಳೋದಕ್ಕೆ? ನಾನ್ ಹೇಗಾದ್ರೂ ಇರ್ತೀನಿ, ಅದ್ ನನ್ನ ಇಷ್ಟ.
ಅಲ್ವಾ ರಾಮು, ಮುಂದೆ ಹೆಣ್ ಕೊಡೋ ಅತ್ತೆಗೆ ನೀವ್ಯಾರು ಅನ್ಬಿಟ್ರೆ ಹೇಗೆ? ಸ್ವಲ್ಪನಾದ್ರೂ ಮರ್ಯಾದೆ ಬೇಡವಾ?
ಮರ್ಯಾದೆ ಇರೋರಿಗೆ ಮರ್ಯಾದೆ ಕೊಡ್ಬೋದು. ಆ ಸೀತಾ ಒಬ್ಳು ಹುಡುಗಿನ, ಆ ಗಂಡು ಬೀರಿ ಸೀತಾನ ನನ್ನಿಂದ ಚೂ ಬಿಟ್ಟು ಬಿಟ್ಟಿ ಸಿಗ್ತಾನೆ ಅಳಿಯ ಬುಟ್ಟಿ ಹಾಕೋಬಹುದು ಅಂತ ಪ್ರಯತ್ನ ಮಾಡ್ತಿದ್ದಾರೆ. ಮನೆಯವ್ರಿಗೆ ಸ್ವಲ್ಪನಾರು ಮಾನ ಮರ್ಯಾದೆ ಇದ್ದಿದ್ರೆ ಸೀತಾ ಹೊಡೆದು ಬಡ್ದಾದ್ರೂ ನನ್ನಿಂದ ಬೀಳೋದಂತ ತಡೀತಾ ಇದ್ರು.
ಏನಮ್ಮ ಮುಖದ ಮೇಲೆ ನೀರ್ ಇಳಿಸ್ಬಿಟ್ನಲ್ಲಮ್ಮ.
ಹ್ಮ್, ಇವನೇನ್ ಮನ್ಮಥ ರಾಜ, ಕುಬೇರನ ಮೊಮ್ಮಗ, ನಾವು ಇವನ್ ಹಿಂದ್ ಬಿದ್ದಿದೀವಂತೆ.
ಅಬ್ಬಾ, ಏನ್ ಅಹಂಕಾರ ಬಂದಿದೆ ಇವನಿಗೆ? ಅಲ್ಲ, ಸೀತಾನಾದ್ರೂ ಯಾಕೆ ಹೋಗಿ ಹೋಗಿ ಇವನಿಂದ ಬೀಳ್ತಿದ್ದಾಳೆ? ಏನೋ ಒಳ್ಳೆ ಗಂಡೇ ಸಿಕ್ಕೋದಿಲ್ವೇ? ಬ್ಯಾಂಗ್ಳೂರಿಂದ ನಾನು ಒಳ್ಳೆ ಗಂಡು ತರ್ತೀನಿ, ನೀವು ಸೀತಾಗೆ ಹೊಡೆದು ಬಡ್ದು ಬುದ್ಧಿ ಹೇಳಿ, ಇಲ್ಲ ಅಂದ್ರೆ ನಿಮ್ಮನ ನೀವೇ ಕಳ್ಕೊಳ್ತೀರಾ.
ಕಲಿಸ್ತೀನಿ ಕಲಿಸ್ತೀನಿ, ಸೀತಾಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ನನ್ನ ಪ್ರಾಣ ಹೋದ್ರೂ ಅವಳನ್ನ ಇವನಿಗೆ ಮದುವೆ ಮಾಡ್ಕೊಡಲ್ಲ. ಅದ್ಹ್ಯಾಗ ಅವಳು ಇವನ ಹಿಂದೆ ಹೋಗಿ ಬೀಳ್ತಾಳೋ ನಾನು ನೋಡ್ತೀನಿ. ನನ್ ಗಂಡನ್ ಕಡೆಯವರಿಗೆ ದುರಹಂಕಾರ ಜಾಸ್ತಿ. ಏ ಶಂಕರ, ನೀನ್ ಯಾವ್ದಾದ್ರೂ ಒಳ್ಳೆ ಶ್ರೀಮಂತ ಗಂಡ ಸಿಗುತ್ತಾ ನೋಡ್ತಾ ಇರು, ಮುಂದಿಂದು ನನಗ್ ಬಿಡು.
ಅಲ್ಲ, ಆ ಮೂಲೆ ಮನೆ ದಮಯಂತಿ ಅಲ್ವಾ, ತುಂಟು ಮುಂಡದು. ಬೇಡ ಬೇಡ. ಏನಿದತ್ತೆ ಇಷ್ಟು ಗರಂ ಆಗಿ ಬರ್ತಿದ್ದಾರೆ? ಓಹ್, ಬನ್ನಿ ಅತ್ತೆ ಬನ್ನಿ, ನಾನೇ ಆ ಕಡೆ ಬರೋಣ ಅಂತಿದ್ದೆ. ಬನ್ನಿ ಒಳಗ್ ಬನ್ನಿ.
ಒಳಗ್ ಬರೋದಿರ್ಲಿ, ಎಲ್ಲೇ ನಿನ್ ಮಗ ದುಷ್ಯಂತ? ಅವನಿಗೆ ತಲೆಗಿಲೆ ಕೆಟ್ಟಿದೇನೆ?
ಯಾಕತ್ತೆ?
ನಮ್ ಸೀತನ್ ತಲೆ ಸರಿ ಇಲ್ವಂತೆ, ಅವನ್ಗ ಅದ್ಯಾವ್ದೋ ನಾಲ್ಕ್ ತಲೆ ಹುಡುಗಿ ಬೇಕಂತೆ.
ಅಯ್ಯೋ ಶಾಕುಂತಲೆ ಅಜ್ಜಿ.
ಓಹ್ ಅದಾ ಅತ್ತೆ, ಓದಿ ಓದಿ ಮಳ್ಳಾದ ಕೂಚ್ ಪಟ್ಟ ಅನ್ನೋಲ್ವೇ, ಹಾಗಾಗಿದೆ ಅವನಿಗೆ. ಕಡ್ಲೆಕಾಯಿ ತಿನ್ನಿ ತಗೊಳ್ಳಿ. ಅವನ್ಗೊಂದ್ ಕೆಲ್ಸ ಅಂತ ಸಿಗ್ಲಿ, ನಾನೇ ಮದ್ವೆ ಮಾಡ್ತೀನಿ ಸೀತಾನ್ ಜೊತೆ.
ಯಾರ್ ಜೊತೆ?
ನನ್ ಜೊತೆ.
ಸೀತಾ, ಸೀತಾ ಜೊತೆ.
ಅವನು ಬೆಂಗಳೂರ್ ಕೆಲ್ಸಕ್ ಹೋಗ್ತಾ ಇದ್ದಾನಂತೆ. ಅಲ್ಲೇ ಯಾವ್ದಾದ್ರು ಬೆಂಗಳೂರ್ ಭಿನ್ನಾನ್ ಗತ್ತಿರ್ ಬಲೆ ಬಿದ್ರೆ ಗತಿ ಏನು? ಅವನ್ ಮೊದ್ಲೇ ಕೋಲೆ ಬಸವ, ಎಲ್ಲಾತಕ್ಕೂ ತಲೆ ಆಡಿಸ್ತಾನೆ. ಅದಕ್ಕೆ ಅವನ್ ಬೆಂಗಳೂರ್ಗ್ ಹೋಗೋಕ್ ಮುಂಚೆ ಅವನಿಗೆ ಈ ಮೂಗ್ದಾರ ಹಾಕಿ ಕಳ್ಸು.
ಒಳಗ್ ಬನ್ನಿ ಅತ್ತೆ.
ಕಡೆಗ್ ಬರ್ತೀನಿ ಇರು. ಎಲ್ಲಿದ್ದಾನ ದುಷ್ಯಂತ?
ಅಲ್ಲೆಲ್ಲೋ ಕೃಷ್ಣ ಕೃಷ್ಣನ್ ದೇವಸ್ಥಾನದ ಹತ್ರ ಇರ್ಬೇಕು.
ದೇವಸ್ಥಾನದಲ್ಲಿದ್ದಾನ? ಹೋಗಿ ಅವನಿಗೆ ಸರಿಯಾಗಿ ಪೂಜೆ ಮಾಡ್ತೀನಿ ಇರು. ಬಾರೆ ಸೀತಾ.
ಆ
ಆಹಾ, ಎದೆ ಅಳತೆ ಅರ್ಧ ಸೊಂಟ. ನೋಡ್ತೀನಿ, ಅಳತೆ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ. ಆಹಾ, ಕರೆಕ್ಟ್ ಆಗಿದೆ.
ಏನೋ ದುಷ್ಯಂತ, ನೀನ್ ಯಾವಾಗ್ಲೂ ದರ್ಜಿ ಅದೇ? ಏನ್ ಅಳತೆ ತಗೊಂತ ಇದ್ದಿಲ್ಲ ಶಿಲಾ ಬಾಲಿಕೆದು ಕುಪ್ಸ ಹೊಲಿತೇನು?
ಇಲ್ಲ ಅಜ್ಜಿ, ಎಲ್ಲಾದ್ರೂ ಅಳತೆ ಮೀರಿದ್ಯಾ ಅಂತ ನೋಡ್ತಾ ಇದ್ದೀನಿ.
ಆ
ಎಲ್ಲಾದ್ರೂ ಅಳತೆ ಮೀರಿದ್ಯಾ ಅಂತ ನೋಡ್ತಾ ಇದ್ದೀನಿ.
ಅಳತೆ ಮೀರಿರೋದು ನಿನ್ ತಲೆ.
ಆ
ಯಾಕೋ ನಮ್ಮ ಶಾಕುಂತಲನ್ನ ಮದ್ವೆ ಆಗಲ್ಲ ಅಂದೆ?
ಯಾರು ಶಾಕುಂತಲೆ?
ನಮ್ ಸೀತಾನೋ?
ಅವಳು ಶಾಕುಂತಲೆ ಅಲ್ಲ, ಎಮ್ಮೆ ತಲೆ.
ಹ್ಮ್, ನಿಂದು ಕೋಣಂತಲೆ.
ಇಲ್ಲಿ ಕೇಳ, ನಿಮ್ಮಿಬ್ಬರ ಮದ್ವೆ ನಿನ್ ಚಡ್ಡಿ ಹಾಕೊಳಕ್ ಮೊದ್ಲೇ ನಿಶ್ಚಯವಾಗೋಗ್ಬಿಟ್ಟಿದೆ.
ಹನುಮಂತ ಬಾಲ ಬಿಚ್ಚಿದಂಗೆ ನನ್ನ ಮುಂದೆ ನಿನ್ ಬಾಲ ಬಿಚ್ಚಬೇಡ, ಬೆಂಕಿ ಇಟ್ಬಿಡ್ತೀನಿ.
ಬೆಂಕಿ ಇಟ್ರೆ ಹನುಮಂತ ಲಂಕೆ ಸುಟ್ಟಾಕ್ದಂಗೆ ನಾನ್ ನಿಮ್ಮನೇನೆ ಸುಟ್ಟಾಕ್ಬಿಡ್ತೀನಿ.
ಸೀತಾ ಹೇಗಿರ್ಬೇಕು ಅಂತ ಹೇಳೋ, ಹಾಗ್ ತಯಾರ್ ಮಾಡ್ತೀನಿ.
ಹಾಗ್ ತಯಾರು ಮಾಡೋದಕ್ಕೆ ಅದೇನು ಬಾಳೆಕಾಯಿ ಬಜ್ಜಿ ಅಲ್ಲ.
ಅವನ ಕಲ್ಲನ್ನೇ ಮದ್ವೆ ಆಗ್ತಾನ ಅಂತ ಕೇಳಜ್ಜಿ.
ಅಲ್ವೋ, ಸುಂದರವಾಗಿರೋ ನನ್ ಮೊಮ್ಮಗಳ್ ಬಿಟ್ಟು ಒಳ್ಳೆ ಕಲ್ಲೇಸಿ ತರ ಕಲ್ಲಿಡ್ಕೊಂಡ್ ಕೂತಿದ್ಯಲ್ಲೋ.
ನಿಮ್ಮ ಮಗಳು ಸುಂದರವಾಗಿದ್ದಾಳ.
ಹ್ಮ್
ಸುಂದರವಾಗಿರೋ ಹುಡುಗಿ ಹೇಗಿರ್ತಾಳೆ ಅನ್ನೋದನ್ನ ಕಾಳಿದಾಸ ವರ್ಣನೆ ಮಾಡಿದಾನೆ, ಕೇಳಿ. ಕಾಳಿದಾಸ ಹೇಳಿದಾನೆ, ಹುಡುಗಿಯ ಕಣ್ಣುಗಳು ವಿಶಾಲಾಕ್ಷಿ, ಕಮಲಾಕ್ಷಿ ಅಥವಾ ಮೀನಾಕ್ಷಿ, ಕದಪು ಕನ್ನಡಿ, ಹುಬ್ಬು ಕಂಬಳಿ ಹುಳುಗಳು, ತೊಂಡೆ ಹಣ್ಣಿನಂತ ತುಟಿ, ದಂತ ದಾಳಿಂಬ, ಮೂಗು ಕೆಂಡ ಸಂಪಿಗೆ, ಕುಂಭ ಕುಚ, ಕುಂಭ ನಿತಂಬ, ಸೊಂಟ ಸಿಂಹ ಕಟಿ, ಜಡೆ ನಾಗವೇಣಿ, ಕೊರಳು ಶಂಖ, ತೋಳುಗಳು ಕರಿಬಾಳೆ ದಿಂಡು, ಬೆರಳು ಮಾವಿನ ತಳಿರು, ತೊಡೆ ಬಾಳೆ ಕಂಬ, ಪಾದ ಕಮಲ. ಇವುಗಳನ್ನ ಪಡೆದಿರುವಂತ ಹುಡುಗಿನ ಕಾಳಿದಾಸ ಜಗನ್ಮೋಹಿನಿ, ಶಾಕುಂತಲೆ, ತ್ರಿಪುರ ಸುಂದರಿ ಅಂತ ಕರೆದಿಯಾನೆ. ಗೊತ್ತಾಯ್ತಾ?
ಗೊತ್ತಾಯ್ತು ನಿನ್ ತಲೆ ಲೂಸ್ ಆಗಿದೆ ಅಂತ. ನಮ್ ಸೀತಾನು ಆ ಕಲ್ನಷ್ಟೇ ಗಟ್ಟಿಯಾಗಿದ್ದಾಳೆ. ಅವಳ ಮದುವೆ ಮಾಡ್ಕೊಂಡ್ಮೇಲೆ ನಾನೇ ಸುತ್ತಿಗೆ ಹುಳಿ ಕೊಡ್ತೀನಿ, ಅವಳನ್ನ ಹ್ಯಾಗ್ ಬೇಕಾದ್ರೂ ಕಿತ್ಕೋ.
ಹ್ಮ್
ಈಗ ನೀನ್ ಅವಳ ಮದ್ವೆ ಆಗೋದಿಲ್ಲ ಅಂದ್ರೆ ಈ ಬೀಜ ಹೊಡೆದಂಗೆ ಬಡ್ದಾಕ್ಬಿಡ್ತೀನಿ. ಏಯ್, ಹೋಗಿ ಹಿಡ್ಕೊಳ್ಳೋಣ ಬಾರೆ ಅವನ್ನ. ಅವ್ನ್ ನಿನ್ ಮದ್ವೆ ಆಗ್ತೀನಿ ಅನ್ನೋರ್ಗು ಬಿಡೋದೇ ಬೇಡ. ಬಾ.
ಅಬ್ಬಾ, ಶನಿಗಳ ಕಾಟ ತಪ್ತು.
ಅಕ್ಕ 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 ಅಕ್ಕ, ನಮ್ ಸೀತಾ ಈಗ ಅರ್ಧ ಗಂಟೆ ಮುಂಚೆ ದೊಡ್ಡಳಾಗ್ಬಿಟ್ಲು.
ಅಬ್ಬಾ, ಕೊನೆಗೂ ದೇವ್ರ ಕಣ್ಬಿಟ್ಟ, ಒಂದ್ ಸಮಸ್ಯೆ ಬಗೆಹರಿತು.
ನಂಗೊಂದ್ ಸಮಸ್ಯೆ ಶುರುವಾಯ್ತು.
ಅಕ್ಕ, ಕೆಸರುಗದ್ದೆ ರೆಡಿ ಆಯ್ತು, ಕಂಬಳಕ್ಕೆ ಎತ್ತನ್ ತಯಾರು ಮಾಡೋದು ನಿನ್ ಜವಾಬ್ದಾರಿ.
ಯಾಕೆ ಹೇಳ್ದೇನೋ ರಾಮು, ದೊಡ್ಡೋಳಾದ್ಲಂತೂ ನಿನ್ ಭಾವಿ ಹೆಂಡತಿ.
ಸರಿ, ನಾನ್ ಬಾವಿಗೆ ಹಾರ್ತೀನಿ.
ಏಯ್, ಯಾಕೋ ಅಪಶಕುನ ನೋಡ್ತಿದೀಯಾ?
ಮತ್ತಿನ್ನೇನು ಶುಭ ಶಕುನನಾ? ಇಲ್ಲಿ ಮೂರೊತ್ತು ಸೀತನ್ ಮದುವೆ ಮಾಡ್ಕೋ, ಸೀತನ್ ಮದುವೆ ಮಾಡ್ಕೋ ನನ್ ತಲೆ ತಿಂತಿರ್ತೀರ.
ಹ್ಮ್,
ಪೋಸ್ಟ್.
ಓ, ಸಿನಿಮಾ ಕಾದ ನಾನು ಬೆಂಗಳೂರಲ್ಲಿ ಕೆಲಸ ಸಿಕ್ಕಿದೆ ಅಂತೆ, ಮುಂದಿನ ವಾರನ ಬರ್ಲಿಕ್ಕೆ ಹೇಳಿದಾನೆ.
ಹೀಗಾಗ್ಬಿಟ್ರೆ ನಮ್ ಸೀತನ್ ಮದುವೆ ಕತ್ತೇನಕ್ಕ?
ನಾನೆಲ್ಲ ಮಾತಾಡ್ತೀನಿ, ನೀನ್ ಆ ಕೆಲಸ ನೋಡೋಗ್ ಹೋಗು.
ಹ.
ನೋಡ್ದೇನೋ ನಮ್ ಸೀತಾ ದೊಡ್ಡೋಳಾಗಿದೆ ಅಂತ ಒಳ್ಳೆ ಶಕುನ ಅಂತ ನಿನ್ ಕೆಲ್ಸನೇ ಸಿಕ್ಬಿಡ್ತು.
ಹೌದೌದು, ನಿಧಿ ಸಿಕ್ತಾಗ ಗೂಬೆ ಕೂಗಿದ್ರು ಒಳ್ಳೆ ಶಕುನ ಅಂದಂಗಾಯ್ತು.
ಹ್ಮ್, ಯಾವ್ದಾಗದೆ ಇದ್ರು ಇಂಥ ಕೊಂಕು ಮಾತ್ ಏನ್ ಕಮ್ಮಿ ಇಲ್ಲ. ಎಲ್ಲ ನಿಮ್ಮ ಅಪ್ಪನ ಹಾಗೆ ಹೇಳಿದ ಮಾತೊಂದ್ ಚೂರು ಕೇಳಲ್ಲ. ಅವ್ರು ಹೋಗೋವಾಗ ನಿನ್ ತಲೆ ಮೇಲೆ ಕೈ ಎಳ್ದು ಹೋಗಿರ್ಬೇಕು. ಅದಕ್ಕೆ ನನ್ ಹೊಟ್ಟೆ ಉರ್ಸಿ ಬೆಂಗಳೂರಿಗೆ ಹೋಗ್ತಾ ಇದೀಯ. ಬಡ್ದು ಬಡ್ದು ಬುದ್ಧಿ ಹೇಳೋ ವಯಸ್ಸಲ್ಲ ನಿಂದು, ಅನುಭವನೇ ನಿಂಗ್ ಪಾಠ ಕಲ್ಸುತ್ತೆ.
ಬೆಂಗಳೂರಲ್ಲಿ ಗಾಳಿಪಟ ಹಾಸಿ ಆಯ್ತು, ಗಾಳಿನೂ ಚೆನ್ನಾಗೇ ಬೀಸ್ತಾ ಇದೆ. ಇನ್ ನನ್ನ ಹಿಡಿಯೋರು ಯಾರು ಇಲ್ಲ. ಏಯ್
ಲಕ್ಷ್ಮಿ ಲಕ್ಷ್ಮಿ, ರಾಮು ಬೆಂಗಳೂರ ಕೆಲಸ ಸಿಕ್ತಂತೆ, ನಂದು ವಾರದೊಳಗಲ್ಲಿ ಹೋಗ್ತಿದ್ದಾನೆ.
ಅಯ್ಯ ಹೋಗ್ಲಿ ಬಿಡಿ, ಅದಕ್ಕೆ ನೀವ್ ಯಾಕೆ ಇಷ್ಟು ಗಾಬರಿ ಆಗಿದ್ದೀರಾ?
ಅವ್ನು ನಮ್ ಸೀತನ್ ಮದುವೆ ಮಾಡ್ಕೊಂಡು ಹೋದ್ರೆ ನಮಗೆ ತೊಂದ್ರೆ ಅಲ್ಲ, ಇಲ್ಲಾಂದ್ರೆ ಅವ್ನು ಅಲ್ಲಿಗೆ ಹೋದ್ಮೇಲೆ ಬೆಂಗಳೂರು ಹುಡುಗಿಯರ್ ನೋಡ್ಬಿಟ್ಟು ನಮ್ ಸೀತನ್ ಬೇಡ ಅನ್ಬಿಟ್ರೆ?
ಈಗಲಾದ್ರೂ ಬೇಕು ಬೇಕು ಅಂತಿದ್ದಾನೇನು? ಅವನು ಬೇಡ ಬೇಡ ಅಂದ್ರು ನೀವೇ ಅಪ್ಪ ಮಗಳು ಹೋಗಿ ಹೋಗಿ ಅವನ ಮೈ ಮೇಲೆ ಬೀಳ್ತಿದ್ದೀರಾ, ಸೋದರಿಕೆ ಸಂಬಂಧ ಅಂತ. ನಂಗಂತೂ ಆ ಹುಚ್ಚ ಸ್ವಲ್ಪನೂ ಇಷ್ಟ ಇಲ್ಲ.
ನಂದು ಬಿಡು, ನಿನ್ ಮಗಳು ಅವನಂದ್ರೆ ಜೀವ ಬಿಡ್ತಾಳಲ್ಲ.
ನೀವೇ ಅವಳ ತಲೆಯಲ್ಲಿ ತುಂಬಿದ್ದೀರಾ, ಅವನೇ ನಿನ್ ಗಂಡ, ಅವನೇ ನಿನ್ ಗಂಡ ಅಂತ. ಏ ಮೂದೇವಿ, ಅದ್ಯಾಕೆ ಹಾಗೆ ಸಪ್ಪೆ ಮಕ್ಕ ಹಾಕೊಂಡ್ ನಿಂತಿದ್ಯಾ? ಅವನೊಬ್ನೇ ಗಂಡಸಿರೋದೇನು ಊರಲ್ಲಿ? ಪಟೇಲ್ರ ಮನೆ ಶಂಕರ ಹೇಳ್ತಿದ್ದ, ಬೆಂಗಳೂರಲ್ಲಿ ಒಳ್ಳೊಳ್ಳೆ ಶ್ರೀಮಂತ ಗಂಡುಗಳಿವೆ, ನೀವು ಹೂ ಅನ್ನಿ ಸಾಲ ಕರೆಸ್ತೀನಿ ಅಂದ. ಆದ್ರೆ ನೀವು ಅಪ್ಪ ಮಗಳು ಕೇಳ್ಬೇಕಲ್ಲ. ಹಾ, ಮೊದ್ಲು ಸ್ನಾನ ಮಾಡಕ್ ರೆಡಿ ಆಗು. ಮೊದ್ಲೇ ಸಲ ಮಾಡೋ ಸಂಪ್ರದಾಯನೆಲ್ಲ ಮಾಡ್ಬೇಕಲ್ಲ. ಅಕ್ಕಪಕ್ಕದ ಮನೆಯವರಿಗೆ ಹೇಳ್ ಬರ್ತೀನಿ.
ಸೀತಾ, ನೀನೇನ್ ಬೇಜಾರ್ ಮಾಡ್ಕೋಬೇಡಮ್ಮ, ಅವಳು ಪಾಡ್ಗೆ ಅವಳು ಮಾತಾಡ್ತಿರ್ಲಿ. ರಾಮು ಜೊತೆಲಿ ನಿನ್ ಮದುವೆ ನಡೆದೇ ನಡೆಯುತ್ತೆ. ನಾನು ಇನ್ನೊಂದ್ಸರಿ ಸಾತಕ್ನ ಹತ್ರ ಮಾತಾಡ್ತೀನಿ.
ಶನಿ ಶನಿ, ಯಾಕೆ ಗಂಡ ಸತ್ತು ಹುಡುಗಿ ತರ ಕೂತಿದ್ಯಾ? ಬೆಳಗಿಂದಲೂ ನೋಡ್ತಾನೆ ಇದೀನಿ, ಯಾವಾಗ ನೋಡಿದ್ರು ಕೆಟ್ಟ ಮುಖ ಮಾಡ್ಕೊಂಡೆ ಕೂತಿರ್ತಾಳೆ. ಸುಮ್ಮನೆ ನನ್ ರೇಗಿಸ್ಬೇಡ, ಮಲ್ಕ.
ಏ ಮಾಣಿ, ಬೆಂಗಳೂರ್ಗ್ ಹೋದ್ಮೇಲೆ ಈ ಹೆತ್ತವನ್ ಮರಿಬೇಡ.
ಹ್ಮ್
ನಿನ್ ಯೋಗಕ್ಷೇಮ ತಿಳಿಸಿ ವಾರಕ್ಕೊಂದ್ ಕಾಗದ ಹಾಕು.
ಹ್ಮ್
ಅವಕಾಶ ಸಿಕ್ಕಾಗ ತಿಂಗ್ಳಿಗೊಂದ್ಸರ್ತಿನಾದ್ರೂ ಊರಿಗ್ ಬಾ.
ಹ್ಮ್
ಅಲ್ಲೂ ಈ ಹಾಳಾದ ಪುಸ್ತಕ ಓದ್ತಾ ನಿನ್ನ ಆರೋಗ್ಯ ಹಾಳು ಮಾಡ್ಕೋಬೇಡ.
ಹ್ಮ್
ಊಟ ತಿಂಡಿ ಬಗ್ಗೆ ಸ್ವಲ್ಪ ಗಮನ ಇರ್ಲಿ.
ಹ್ಮ್
ವಾರಕ್ಕೊಂದ್ಸರ್ತಿನಾದ್ರೂ ಎಣ್ಣೆ ನೀರ್ ಹಾಕೋ.
ಹ್ಮ್ ಹ್ಮ್ ಹ್ಮ್
ನಾನೇ ಯಕ್ಷಗಾನ ಪ್ರಸಂಗ ಹೇಳ್ತಾ ಇಲ್ಲ, ನೀನ್ ಹಿಂಗ್ ತಲೆ ಅಲ್ಲಾಡ್ತಾ ಬರ್ಲಿಕ್ಕೆ.
ಹ್ಮ್
ದೊಡ್ಡೋರ್ ಬಗ್ಗೆ ಸ್ವಲ್ಪ ಗೌರವ ಇರ್ಲಿ. ಅಲ್ಲೂ ಹೀಗೆ ನೀನ್ ಎಲ್ಲದಕ್ಕೂ ಕೋಲೆ ಬಸವನ ತಲೆ ಅಲ್ಲಾಡ್ತಾ ಇದ್ರೆ ಯಾರಾದ್ರೂ ಕೋಲ್ ಹಿಡ್ಕೊಂಡು ಗ್ರಹಚಾರ ಬಿಡಿಸ್ಬಿಡ್ತಾರೆ ಅಷ್ಟೇ.
ಹ್ಮ್ ಹ್ಮ್
ಅಯ್ಯೋ,
ಹ್ಮ್.
ಅಕ್ಕ, ಸ್ವಲ್ಪ ಬಾಯಲ್ಲಿ.
ಬೆಂಗಳೂರಿಂದ ಯಾವಾಗ ವಾಪಸ್ ಬರ್ತೀಯ ರಾಮು?
ವಾಪಸ್ ಯಾರು ಬರ್ತಾರೆ, ಅಲ್ಲೇ ಇದ್ದು ಬಿಡ್ತೀನಿ.
ತಮಾಷೆ ಮಾಡ್ಬೇಡ್ವೋ, ಅಲ್ಲಿಗೆ ಹೋದ್ಮೇಲೆ ವಾರಕ್ಕೊಂದ್ ಕಾಗ್ದ ಬರೆಯೋ.
ಹೌದೌದು, ಕಾಳಿದಾಸನ್ ಮೇಘ ಸಂದೇಶದಲ್ಲಿ ಪ್ರೇಮಿ ಸಂದೇಶ ಕಳಿಸ್ದಂಗೆ ನಿಂಗ್ ದಿನಕ್ಕೊಂದ್ ಸಂದೇಶ ಕಳಿಸ್ತೀನಿ.
ರಾಮು, ನನ್ನನ್ನು ಮರಿಬೇಡ್ವೋ, ನಾನ್ ನಿನಗೋಸ್ಕರನೇ ಕಾಯ್ತಾ ಇರ್ತೀನಿ.
ಅಮ್ಮ ತಾಯೆ, ನೀನ್ ಯಾರಿಗಾದ್ರೂ ಪರವಾಗಿಲ್ಲ, ನನ್ಗೋಸ್ಕರ ಮಾತ್ರ ಕಾಯ್ಬೇಡ. ಯಾಕಂದ್ರೆ ನಾನು ನಿನ್ ಖಂಡಿತ ಮದ್ವೆ ಆಗಲ್ಲ. ಪ್ರಾರಬ್ಧ, ಈ ಊರ್ ಬಿಟ್ಟು ಹೋದ್ರೆ ಸಾಕಾಗಿದೆ ನಂಗೆ.
ಏನೋ ಅದ್ ಗೊಣಗ್ತಾ ಇರೋದು? ಯಾವ್ದೋ ನಿಂಗ್ ಸಾಕಾಗಿರೋದು?
ಯಾವುದೂ ಇಲ್ಲ, ಬೆಂಗಳೂರು ಹೋಗೋ ಸಮಯದಲ್ಲಿ ಸುಮ್ಮನೆ ನಾನು ತಲೆ ಕೆಡಿಸ್ಬೇಡಿ.
ಹಾ, ಯಾಕಮ್ಮ ಸಪ್ಕಾಗಿದೀಯಾ? ಮದ್ವೆ ಆಗಲ್ಲ ಅನ್ನ? ಸುಮ್ನಿರು, ನಾನಿದೀನಿ. ಏ ಬಸ್ ಬಂತ?
ತಗೊಳ್ಳು ರಾಮು.
ಯಾರಿಗ್ ಬೇಕು ಅಜ್ಜಿ ಗಂಟು?
ಇದು ಅವಳಜ್ಜಿ ಗಂಟಲ್ಲ, ನಿಮ್ಮಮ್ಮನ್ ಗಂಟು. ಬೆಂಗಳೂರಲ್ಲಿ ಸೀನು ಮಾವನ್ ಮನೆಗೆ ಮೊದಲನೇ ಸಲ ಹೋಗ್ತಾ ಇದೀಯಾ? ಹಪ್ಪಳ, ಸಂಡಿಗೆ, ನಿಪ್ಪಟ್ಟು, ಕೋಡ್ಬಳೆ ಎಲ್ಲ ಇಟ್ಟಿದೀನಿ. ಅವ್ರ ಮನೇಲಿ ಊಟ ಮಾಡ್ಕೊಂಡಿರ್ತೀಯಾ ನೋಡು, ಅದಕ್ಕೆ ಸ್ವಲ್ಪ ಋಣ ತೀರ್ಸು.
ರಾಮು, ಹುಷಾರಾಗಿ ಹೋಗ್ಬಿಟ್ ಬಾಬಾ.
ಆಯ್ತು.
ರಾಮು.
ಏನ್ ಗಂಡ ಬಿಟ್ಟವಳ ಸಪ್ಪೆ ಮುಖ ಹಾಕೊಂಡ್ ಕೂತಿದ್ಯಾ? ಅಡಿಗೆ ಮನೆ ಸಾರ್ಸೋಗೋ. ಹ್ಮ್, ಯಾಕ ಅವನ ಹಿಂದ್ ಸಾಯ್ತಾಳ ಇವಳು? ಅವನು ಇವಳನ್ನ ಕ್ಯಾರೆ ಕೂಡ ಅನ್ಲಿಲ್ಲ, ಹಾಗೆ ಹೋದ. ಇವಳು ಇಲ್ಲಿ ಅಳ್ತಾ ಕೂತಿದ್ದಾಳೆ.